ವಾಲ್ಮೀಕಿ ಸಮುದಾಯದ ಹಿರಿಯ ಮುಖಂಡ, ಸಮಾಜ ಸೇವಕ, ಹೋರಾಟಗಾರ, ಸಮರ್ಥ ಸಂಘಟಕ ಜಿಒ ಮಹಂತಪ್ಪ ಅವರ ಅಂತ್ಯಕ್ರಿಯೆ ಹುಟ್ಟೂರು ಚಿತ್ರದುರ್ಗ ಜಿಲ್ಲೆಯ ಚಿಕ್ಕಗೊಂಡನಹಳ್ಳಿಯಲ್ಲಿ ಇಂದು ಸಂಜೆ ನೆರವೇರಿತು. ಇದಕ್ಕೂ ಮುನ್ನ ಕಳೆದ ರಾತ್ರಿ ಬೆಂಗಳೂರಿನಿಂದ ತಂದ ಮಹಂತಪ್ಪ ಅವರ ಪಾರ್ಥಿವ ಶರೀರವನ್ನು ನಗರದ ಕೃಷ್ಣಾನಗರದ ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಇಡಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಧರ್ಮಪತ್ನಿ ಶಾಂತಲಾ ಅವರೊಂದಿಗೆ ಆಗಮಿಸಿ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದರು. ಈ ವೇಳೆ ಮಾತನಾಡಿದ ಅವರು, ಸಮುದಾಯದ ವಿಚಾರ ಬಂದಾಗ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತಿದ್ದರು. ಇಳಿ ವಯಸ್ಸಿನಲ್ಲೂ ಲವಲವಿಕೆಯಿಂದ ಓಡಾಡಿ ಸಮಾಜ ಸೇವೆ, ಸಂಘಟನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದ ಅಪರೂಪದ ವ್ಯಕ್ತಿ ಮಹಂತಪ್ಪ ಎಂದು ಬಣ್ಣಿಸಿದರು. ನಂತರ ಜಿಲ್ಲಾ ಕಸಾಪ ಆವರಣಕ್ಕೆ ಮೃತದೇಹವನ್ನು ತರಲಾಯಿತು. ಹಲವು ಸಂಘಟನೆಗಳ ಮುಖಂಡರು, ಸಾಹಿತಿಗಳು, ಅಧಿಕಾರಿಗಳು ಸೇರಿದಂತೆ ನೂರಾರು ಮಂದಿ ಜಮಾಯಿಸಿ ಅಂತಿಮ ದರ್ಶನ ಪಡೆದು ಹಿರಿಯ ಜೀವವನ್ನ ಬೀಳ್ಕೊಟ್ಟರು. ಆರಂಭದಲ್ಲಿ ಒಂದು ನಿಮಿಷ ಮೌನ ಆಚರಿಸಿ ಸರ್ವಧರ್ಮ ಪ್ರಾರ್ಥನೆ ಮಾಡಲಾಯಿತು.
ಇವತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಂಥ ಮಹಾಂತಪ್ಪ ಅಂತೇಳಿ ಒಬ್ಬರು, ಅವರು ಭಾಳ ಆಕಸ್ಮಿಕವಾಗಿ ನಿಧನ ಹೊಂದಿದ್ರು. ಅವರ ಒಂದು ಕಡೆಗೆ ಗೌರವ ಅರ್ಪಿಸೋಣ ಅಂತೇಳಿ ಬೆಳಿಗ್ಗೆ ಬೆಳಿಗ್ಗೆನೆ ಬಂದೆ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಜಿಲ್ಲೆಗೆ ಕರಾಳ ದಿನ. ಮಹಂತಪ್ಪ ಅವರು ವಯಸ್ಸು ಮೀರಿದ ಕೆಲಸ ಮಾಡಿದ್ದಾರೆ. ವಿವಿಧ ಕ್ಷೇತ್ರಗಳಿಗೆ ಅವರ ಕೊಡುಗೆ ಅಪಾರ. ಜಾತ್ಯತೀತ ನಿಲುವಿನಿಂದ ಸಮಾಜದ ಪರ ಅಹರ್ನಿಶಿ ದುಡಿದವರನ್ನ ಕಳೆದುಕೊಂಡಿರುವುದರಿಂದ ತೀವ್ರ ಸಂಕಟ ಆಗುತ್ತಿದೆ ಎಂದರು.
ಆ, ಜಿಲ್ಲೆಗೆ ಒಂದು ಕರಾಳ ದಿನ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿನ್ನೆ ಇಷ್ಟೊತ್ತಿನಲ್ಲಿ ಓಡಾಡ್ಕೊಂಡಿದ್ದಂತಹ ಮಹಾಂತಪ್ಪಣ್ಣರವರು ಇವತ್ತು ನಮ್ಮ ಜೊತೆಗೆ ಇಲ್ಲ. ಯಾಕಂತ ಹೇಳಿ ಇವತ್ತು ನಾನು ಚುನಾವಣೆ ಬಗ್ಗೆ ಮಾತಾಡಲೇಬೇಕಾಗ್ತದೆ. ಕಳೆದ ಚುನಾವಣೆಯಲ್ಲಿ ಹಗಲಿರುಳು ಅವರ ಒಂದು ಆ, ವಯಸ್ಸು ನೋಡದೆ ಹಗಲಿರುಳು ಕೆಲಸ ಮಾಡಿದ್ರು. ಆ, ತುಂಬಾ ಸಂಕಟ ಆಗ್ತದೆ ಇದನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ. ಅವರ ಒಂದು ಕೊಡುಗೆ ಓ, ಅಪಾರವಾಗಿದೆ. ಆಮೇಲೆ ಜಾತ್ಯತೀತವಾಗಿ ಅವರ ಒಂದು ಹೋರಾಟ, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಮಾತಾಡ್ತಿದ್ರು ಇವತ್ತು. ಅದಕ್ಕೆ ಬರೋಕ್ಕಿಂತ ಮುಂಚೆ ಯಾವತ್ತೂ ಅವರು ವೈಯಕ್ತಿಕ ಕೆಲಸಗಳಿಗೆ ಬಂದಿಲ್ಲ. ಯಾವ್ದಾದ್ರು ಸಾರ್ವಜನಿಕರ ಕೆಲಸ, ಸಮಾಜದ ಕೆಲಸಕ್ಕೆ ತುಂಬಾ ಒತ್ತು ಕೊಡ್ತಿದ್ರು. ಅಂದ್ರೆ ಅಂತವನ್ನ ಕಳ್ಕೊಂಡಿರೋದು ಒಂದು ಸಮಾಜದಲ್ಲಿ ಆ, ಒಂದು ಒಳ್ಳೆಯ ಒಂದು ಜೀವವನ್ನು ಕಳ್ಕೊಂಡಂಗಾಗಿದೆ. ಒಂದು ಏನಂತ ಹೇಳು, ಅವ್ರನ್ನ ಒಂದು ಒಂದು ಮುತ್ತು ಅಂತಾನೆ ನಾನು ಆ, ಬಣ್ಣಿಸ್ತೀನಿ. ಯಾಕಂತ ಹೇಳಿದ್ರೆ ಆ, ತುಂಬಾ ಆ, ಸಂಕಟ ಆಗ್ತದೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ತುಂಬಾ ಆ, ಬೇಜಾರಲ್ಲೇ ಇವತ್ತಿಗೂ ಸಹ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ತುಂಬಾ ಒಡನಾಟ ಇತ್ತು ಅವ್ರ ಅವ್ರ ಕುಟುಂಬಕ್ಕೂ, ಆ, ಮಹಾಂತಪ್ಪಣ್ಣ ಅವ್ರಿಗೂ. ಆ, ಎ- ಎಷ್ಟೇ ಬೇಜಾರಾಗ್ಲಿ ನಾವು ಅದನ್ನ ಅರಗಿಸ್ಕೋಬೇಕು. ಆ ದೇವರು ಮಕ್ಕಳಿಗೆ ಮತ್ತೆ ತಾಯಿಯವರಿಗೆ, ನಮ್ಮ ಮನೆಯವರಿಗೆ.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ಸಹೃದಯಿ, ಸ್ನೇಹಮಯಿ ವ್ಯಕ್ತಿತ್ವದ ಕೈಗಾರಿಕೋದ್ಯಮಿ ಮಹಂತಪ್ಪ ಅವರ ಅಗಲಿಕೆ ನಮಗೂ ನೋವು ತಂದಿದೆ. ಮೊನ್ನೆಯಷ್ಟೇ ಕೃಷ್ಣಾನಗರದ ವಿವಿಧ ಸಮಸ್ಯೆ ಪರಿಹಾರ ಸಂಬಂಧ ನನ್ನೊಂದಿಗೆ ಮಾತನಾಡಿದ್ದರು. ಅದೇ ಕೊನೆ. ಅವರೆಂದೂ ನನ್ನ ಕೆಲಸ ಮಾಡಿಕೊಡಿ ಎಂದು ಬಂದಿರಲಿಲ್ಲ. ಅವರ ನಿಲುವು ಒಲವು ಸಮಾಜ, ಸಮುದಾಯದ ಪರವಾಗಿಯೇ ಇತ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದರು.
ಮಾನ್ಯರೇ, ಮಾನ್ಯ ನಮ್ಮ ಮಹಂತಪ್ಪ ಬಹುಶಃ ನನ್ನ ನನ್ನೊಂದಿಗೆ ಕಡೆಯ ಭೇಟಿ, ಕಚೇರಿಯಲ್ಲಿ ನನ್ನೊಂದಿಗೆ ಕಡೆಯ ಭೇಟಿ ಅಂದ್ಕೊಂಡಿದ್ದೀನಿ. ಅವತ್ತು ಸಂಜೆ ಬಂದರು ಅವರು, ನೀಲಿ ಇದನ್ನ ಹಾಕ್ಕೊಂಡಿದ್ರು ಕೋಟು. ಅವರು ಇದು ಎಸ್ ಎಂ ಕೃಷ್ಣಾನಗರದಲ್ಲಿ ತುಂಬ ಕಳೆ ಬೆಳ್ಕೊಂಡಿದೆ ಮೇಡಮ್, ತಾವು ಕಮಿಷನರ್ಗೆ ಹೇಳಿ, ಹುಡಾ ಕಮಿಷನರ್ಗೆ ನಾವು ಅದೆಲ್ಲ ಸ್ವಚ್ಛ ಮಾಡಿಸ್ತೀವಿ ಅಂತಂದ್ಬಿಟ್ಟು ಬಂದಿದ್ದು. ಆಯಿತು ಮಹಾಂತಪ್ಪರೇ, ಕರೆಕ್ಟು, ನಿಮ್ಮ ಲೇಔಟಲ್ಲೆಲ್ಲ ಭಾಳಷ್ಟು ಸಮಸ್ಯೆಗಳಿದೆ ಅಂತಂದ್ಬಿಟ್ಟು ನಾನು ಹೇಳಿ ಅವ್ರಿಗೆ ಇದು ಮಾಡಿ ಕಮಿಷನರ್ಗೂ ಮಾತಾಡಿ ಕೊಟ್ಟೆ. ಬರ್ತಾರೆ ನೋಡಿ ಮಹಾಂತಪ್ಪ ಅವರು, ಅದಕ್ಕೆ ನೀವು ಹುಡಾ ಕಡೆಯಿಂದ ಸಹಾಯ ಮಾಡಿ, ಸೊ ಅದನ್ನೆಲ್ಲ ಏನು ಪಾರ್ಥೇನಿಯಮ್ ಬೇರೆ ಬೇರೆ ಬೆಳ್ಕೊಂಡಿದೆ ಅದನ್ನೆಲ್ಲ ತೆರವುಗೊಳಿಸಿ ಅಂತಂದ್ಬಿಟ್ಟು ಹೇಳಿ, ಬಹುಶಃ ಲಾಸ್ಟ್ ನಾನು ಎದ್ದೋಗ್ತಾ ಇದ್ದೆ ಅವಾಗ ಬಂದರು. ನಾನು ನೋಡ್ದಂಗೆ ಮಹಾಂತಪ್ಪ ಅವರು ಅವ್ರಿಗೆ ಅಂತಂದ್ಬಿಟ್ಟು ಯಾವತ್ತೂ ಬರಲಿಲ್ಲ. ಅವರು ಧರ್ಮಪ್ಪ ನಾಯಕರು ಬರ್ತಾ ಇದ್ರು, ಬಂದು ಇದು ಅಂಗನವಾಡಿದಾಗ್ಲಿ ಅಥವಾ ಬೇರೆದಾಗ್ಲಿ ಬೇರೆ ಅವರ ಜನಾಂಗಕ್ಕೆ ಅಂತಂದ್ಬಿಟ್ಟು ಅವ್ರು ಯಾವತ್ತೂ ಬಂದಂಗೆ ನನಗೆ ಹೇಳಿರ್ಬೋದು ಒಂದು ಎರಡು. ಅದು ಬಿಟ್ಟು ಎಲ್ಲಾನು ಕೂಡ ಎಸ್ ಸಿ ಎಸ್ ಟಿ ಸಮಿತಿ ಪುನರ್ರಚನೆ ಮಾಡಲಿಕ್ಕೆ ಬೇರೆದೆಲ್ಲದ್ರಲ್ಲೂ ಅವರು.
ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್ಎಲ್ ಮಲ್ಲೇಶ್ಗೌಡ ಅವರು ಮಾತನಾಡಿ, ಚಿತ್ರದುರ್ಗದಿಂದ ಇಲ್ಲಿಗೆ ಬಂದು ಹೋಟೆಲ್ ನೌಕರನಾಗಿ ಕೆಲಸ ಆರಂಭಿಸಿ ನಂತರ ಎಲ್ಲ ಸಂಪರ್ಕ ಬೆಳೆಸಿಕೊಂಡು ಯಾವುದೇ ಚೌಕಟ್ಟಿನಲ್ಲಿ ಬಂದಿಯಾಗದೆ ಯಾವುದನ್ನು ಮೈಗೆ ಅಂಟಿಸಿಕೊಳ್ಳದೆ ಮಹಾಂತಪ್ಪ ಜನಸೇವೆ ಮಾಡಿದ ರೀತಿ ನಿಜಕ್ಕೂ ಅನನ್ಯ. ಎಲ್ಲ ಸಂಘಟನೆಗಳೊಂದಿಗೆ ಜಾತಿ ಧರ್ಮಗಳೊಂದಿಗೆ ಬೆರೆಯುತ್ತಿದ್ದರು. ಹೃದಯವಂತನ ನಿಧನ ಸಂಘಟನೆ, ಸಾಂಸ್ಕೃತಿಕ ಸಾಹಿತ್ಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದರು.
ಮಾನ್ಯ ಮಹಾಂತಪ್ಪನವರು ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲೆಯ ಜಗಳೂರು ತಾಲೂಕಿನಿಂದ ಹಾಸನಕ್ಕೆ ಅಶೋಕ ಹೋಟೆಲ್ಗೆ ಒಬ್ಬ ನೌಕರರಾಗಿ ಬಂದವರು. ಆ ಹೋಟೆಲ್ನಲ್ಲಿ ಒಬ್ಬ ನೌಕರಾಗಿದ್ದುಕೊಂಡೇ ಬಹುಶಃ ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಮುಖ್ಯ ವಾಹಿನಿಯಲ್ಲಿದ್ದಂತಹ ಸಂಘಟನೆಗಳಲ್ಲಿದ್ದಂತಹ ಪ್ರಮುಖರ ಸಂಪರ್ಕವನ್ನು ಪಡ್ಕೊಂಡವರು. ಅವರೊಟ್ಟಿಗೆ ಎಲ್ಲ ಸಂಘಟನೆಯಲ್ಲಿ ಗುರುತಿಸ್ಕೊಂಡು ಜನಸೇವೆಯನ್ನು ಮಾಡ್ತಾ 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 ಇಷ್ಟು ಎತ್ತರಕ್ಕೆ ಬೆಳೆದ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಇದರ ಇದರ ಚೌಕಟ್ಟಿನಲ್ಲಿ ಸಿಕ್ಕಾಕೊಳ್ಳದೆ ಬಹುಶಃ ಎಲ್ಲ ಜನಾಂಗದೊಟ್ಟಿಗೆ, ಎಲ್ಲ ಜಾತಿಯವರೊಟ್ಟಿಗೆ, ಎಲ್ಲ ಧರ್ಮದವರೊಟ್ಟಿಗೆ, ಎಲ್ಲ ಸಂಘಟನೆಗಳ ಒಟ್ಟಿಗೆ ಅತ್ಯಂತ ಪ್ರೀತಿಯಿಂದ ಬೆರೆಯತಕ್ಕಂಥ ಹೃದಯವಂತ ವ್ಯಕ್ತಿತ್ವ ಅವರದು. ಅಂತಹ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಹಾಸನದ ಬಹುಶಃ ಎಲ್ಲ ಕ್ಷೇತ್ರಗಳಿಗೆ, ಸಂಘಟನೆಯ ಕ್ಷೇತ್ರಗಳಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಸಾಹಿತ್ಯದ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಒಂದು ತುಂಬಲಾರದ ನಷ್ಟ ಉಂಟಾಗಿರ್ತಕ್ಕಂತಹದ್ದು ಸತ್ಯ. ಅಂತಹ ವ್ಯಕ್ತಿತ್ವಗಳು ಅಪರೂಪ. ಆ ರೀತಿ ಗುರುತಿಸ್ಕೊಳ್ಲಿಕ್ಕೆ ಎಲ್ಲರೊಟ್ಟಿಗೆ ಬೆರೀಲಿಕ್ಕೂ ಒಂದು ಎದೆಗಾರಿಕೆ ಬೇಕು. ಅಂತಹ ಎದೆಗಾರಿಕೆ.
ಈ ಸಂದರ್ಭದಲ್ಲಿ ಎಸ್ಪಿ ಮೊಹಮ್ಮದ್ ಸುಜೀತಾ, ಮಾಜಿ ಶಾಸಕರಾದ ಪ್ರೀತಂ ಜೇಗೌಡ, ಆರ್ಪಿ ವೆಂಕಟೇಶ್ ಮೂರ್ತಿ, ನಗರಸಭೆ ಮಾಜಿ ಅಧ್ಯಕ್ಷ H S Anil Kumar, B R Bommegowda, Hadenahalli Lokesh, Dharmesh, Jayaram, Hethur Nagaraj, K T Jayashree, Krishnadas, Eerappa, Ambuga, Mallesh, K M Srinivas, Vijayakumar, Gangadhar Bahujan, Muniswamy, Rajesh, Naveen Kumar, M G Prithvi, Devarajegowda ಮೊದಲಾದವರು ಅಂತಿಮ ದರ್ಶನ ಪಡೆದರು.